ಸರ್, ಅವ್ರು ಇನ್ನೊಂದು ಹೇಳ್ತಾರೆ.
ಆರ್ ಅಶೋಕ್ ಅವರು ತಮ್ಮಲ್ಲಿ ಮಾತಾಡಿದ್ದಾರೆ ಬೆಳಗಾವಿನಲ್ಲಿ,
ಈ ಕುರ್ಚಿಗೆ
ಸರ್, ವಿಪಕ್ಷ ನಾಯಕ ಮಾತನಾಡಿರೋದು
ರೈತರ ಸಮಸ್ಯೆಗಳನ್ನ ಬಗೆಹರಿಸ್ತಾ ಇದ್ರೆ ಸಿದ್ದರಾಮಯ್ಯನವರು ಇದ್ರು ಸತ್ತಂಗೆ ಅಂತೇಳಿ ಮಾತನಾಡಿದ್ದಾರೆ ಸರ್ ಇವತ್ತು
ಗಂಟೆಗೊಬ್ಬ ರೈತ ಸಾಯ್ತವನೆ ಸರ್.
ಸರ್ಕಾರ ಸತ್ತೋಗಿದೆ ಅಂತ ಹೇಳಿದಾರೆ ಸರ್.
ಬೆಳಗಾವಿನಲ್ಲಿ
ಯಾರು?
ಅಶೋಕ್ ಅವರು
ಅಶೋಕ್ ಅವರು.
ಅಶೋಕ್ ಹೇಳಿದಾರೆ ಸರ್
ಮಾತನಾಡಿರೋದು ರೈತರ ಸಮಸ್ಯೆಗಳಿಗೆ ಸ್ಪಂದಿಸದೆ ಸರ್ಕಾರ ಸತ್ತೋಗಿದೆ ಅಂತ.
ಅಶೋಕ ಅವ್ರ ಪಾಪ ಏನೂ ಗೊತ್ತಿಲ್ಲ ಅವನಿಗೆ, ಏನೋ RSSನವ್ರು ಹೇಳ್ಕೊಟ್ಟದು ಮಾತಾಡ್ತಾರೆ.
ವಿಪಕ್ಷ ನಾಯಕ ಸರ್ ಅತ್ತ ಅವರು.
ವಿಪಕ್ಷ ನಾಯಕ ಇರ್ಬೋದಪ್ಪ, RSSನವ್ರು ಹೇಳ್ಕೊಟ್ಟದ್ದು ಮಾತಾಡೋದು,
ಹಾಗಾದ್ರೆ ದಿನ ಅವರೇ ಹೇಳ್ಕೊಡೋದನ್ನ
ಸರ್. ಅಂದ್ರೆ ಅವ್ರು ಹೇಳ್ತಾ
ಅವರೇ ಹೇಳ್ಕೊಡೋದು ದಿನ,
Sir, is a shadow CM sir.
sir,
Sir, shadow CM ಆಗಿರೋ
ಪ್ರತಿ ದಿನ ಹಿಂಗೆ ಮಾತಾಡಬೇಕು ಅಂತ ಬರ್ಕೊಡ್ತಾರೆ.
ಸರ್ ಅವ್ರು
ಆ ಪೋಸ್ಟ್ಗೆ ಏನ್ ಬೇರೆ ಸರ್ ಹಂಗಾದ್ರೆ?
ಶಾಡೋ ಸಿಎಂ ಅಲ್ಲ ಸರ್ ಅದು, ಅಲ್ಲ ಶಾಡೋ ಸಿಎಂ ಸರ್ ಅವರು.
ನಂಗೆ ಗೊತ್ತಿಲ್ಲ, ಅವ್ರನ್ನೇ ಕೇಳಿಯಪ್ಪ.
ಹೇಳ್ತಿರೋದು ರೈತರ ಸಮಸ್ಯೆನ ಸಿದ್ದರಾಮಯ್ಯನವರು ಏನು ನೋಡ್ತಾ ಇಲ್ಲ ರೈತರ ಸಮಸ್ಯೆ ಕಡೆಗೆ, ನೆರೆ ಬಗ್ಗೆ
ಅವ್ರಿಗೆ ರೈತರ ಸಮಸ್ಯೆಗಳೇ ಗೊತ್ತಿಲ್ಲ ಅವನಿಗೆ, ಅಶೋಕನಿಗೆ ಪಾಪ.
ಗಂಟೆಗೊಬ್ಬ ರೈತ ಸಾಯ್ತವನೆ ಮೋದಿ ಬಂದ್ಮೇಲೆ.
ಅವ್ನು ರೈತನಲ್ಲ, ಅವನು ಕಾರ್ಪೊರೇಷನ್ ಬೆಂಗಳೂರು ಸಿಟಿನವನು.
ಅಂದ್ರೆ
ಅವ್ರಿಗೇನು ಗೊತ್ತಿಲ್ಲ
ರೈತರು ಸರ್,
ರಾಜಕಾರಣಕ್ಕೋಸ್ಕರ ಆರೋಪ
ಅಂತ.
ರೈತರು ಸರ್.
ಮಾಡ್ತಾರೆ ಸರ್ ಇದು, ರಾಜಕಾರಣಕ್ಕೋಸ್ಕರ ಆರೋಪ ಮಾಡ್ತಾ ಇರೋದು ಅಂತ.
ರಾಜಕಾರಣಕ್ಕೋಸ್ಕರ ಆರೋಪ ಮಾಡ್ತಾ ಇದ್ದಾರೆ, ಅದನ್ನ RSSನವ್ರು ಹೇಳ್ಕೊಟ್ಟ ರೀತಿ ಮಾತಾಡ್ತಾ ಇದ್ದಾರೆ.
ಸರ್, ಹೊಸ ಮನೆ ಗೃಹ ಪ್ರವೇಶ ಹತ್ರದಲ್ಲಿ
ಗೃಹ ಪ್ರವೇಶ ಇನ್ನ ಡಿಸೆಂಬರ್ ಮಾಡ್ತೀವಿ,
ಡಿಸೆಂಬರ್ ಕಂಪ್ಲೀಟ್ ಆಗಿದೆ ಸರ್? ಹೋಗಿದೆ
ಇನ್ನೂ ಆಗ್ತಾ ಇದೆ, ಸ್ವಲ್ಪ ಸ್ವಲ್ಪ ಇದೆ.
ಅಲ್ಲಿಗೆ ಶಿಫ್ಟ್ ಆಗ್ತೀರಾ?
ಅದನ್ನು ಟಿವಿಯಲ್ಲಿ ತೋರಿಸ್ತಾರೆ.
ನಾನು ಈಗ ಇಲ್ಲಿ ಮನೆ ಕಂಪ್ಲೀಟ್ ಆದಮೇಲೆ, ಗೃಹ ಪ್ರವೇಶ ಆದಮೇಲೆ ಅಲ್ಲಿಗೆ ಶಿಫ್ಟ್ ಆಗೋದು, ಮತ್ತೆ ಇನ್ನೆಲ್ಲಿಗೆ ಶಿಫ್ಟ್ ಆಗೋದು?
ಅದೃಷ್ಟದ ಮನೆ ಅದು.
ಅಲ್ಲ, ಕೇಳಿದ್ರೆ ಇದು ಅದೃಷ್ಟದ ಮನೆ ಅಲ್ವಾ?
ಅದೃಷ್ಟದ ಮನೆ
ಎರಡೆರಡು ಸತಿ ಚೀಫ್ ಮಿನಿಸ್ಟರ್ ಅಲ್ಲ, ಎರಡೆರಡು ಸತಿ ಅದೃಷ್ಟದ ಮನೆ ಇದೆಯಲ್ಲ.
ಇದು ಮರುಸ್ವಾಮಿ ಮನೆ, ಎಲ್ಲವ
ಅಲ್ಲ ಅಲ್ಲ, ಎರಡು ಸತಿ ಚೀಫ್ ಮಿನಿಸ್ಟರ್ ಆಗಿದ್ದು ಅದೃಷ್ಟದ ಮನೆ ಅಲ್ವಾ ಇದು?
ಇದು ಮರುಸ್ವಾಮಿ ಮನೆ. ಏ ಕೇಳಪ್ಪ, ಇಲ್ಲಿ ಇದು ಮರುಸ್ವಾಮಿ ಮನೆ.
ಜನ ನೋಡೋದಿಲ್ಲ ಅಂತಂದೆ, ಜನ ನೋಡೋದಿಲ್ಲ ಅಂತಂದೆ ಸರ್.
ನಾನು ಇವ್ ಖಾಲಿ ಇಟ್ಟರೆ ಇಲ್ಲೇ ಜನ ನೋಡ್ತೀನಿ.
ಓಕೆ, ನೀವು ಕೇಳಿದ್ರೆ ಇಡ್ತಾರೆ, ನೀವು ಕೇಳಿದ್ರೆ ಇಡ್ತಾರೆ.
ಅಲ್ಲ, ಬಟ್ ಎಲ್ಲಾರು ಸರ್, ಎಲ್ಲಾರು ಸಿದ್ದರಾಮಯ್ಯ ಅವ್ರ ಮನೆ ಅಂತಾನೆ ಹೇಳೋದನ್ನ, ಅದಕ್ಕೋಸ್ಕರ.
ನೀನು ಹೇಳ್ತಾ ಇದ್ದಿಲ್ಲ, ಇದು ಗೊತ್ತಾ ನಿಂಗೆ?
ಅಲ್ಲ, ನಾನು ಹೇಳ್ತಾ ಇಲ್ಲ ಸರ್, ಮರಿಸ್ವಾಮಿ ಅವ್ರು ಗೊತ್ತಿದ್ದಾರೆ, ನಂಗೆ ಪರಿಚಯ ಇದಾರೆ, ಪರಿಚಯ ಇದಾರೆ ಸರ್ ನಂಗೆ,
ಓಲಿ ಮರುಸ್ವಾಮಿ ಮನೆ ಅಂತ ಗೊತ್ತಾ ನಿಂಗೆ?
ಗೊತ್ತು ಗೊತ್ತು, ಮರ್ಸಾಮಿ ಅವ್ರ ಮನೆ ಗೊತ್ತು.
ಪರಿಚಯ ಇದಾರೆ, ಗೊತ್ತಿದೆ, ಎಲ್ಲ ಇದೆ ಸರ್. ಬಟ್ ಎಲ್ಲಾರು ಹೇಳುವಂಥದ್ದು
ಹೌದು, ನನಗೆ ಊಟ ಹಾಕೋನು ಅವನೇ ಅನ್ನದಾತ. ನನಗೆ ನಾನು ಬಂದರೆ, ನಮ್ಮ ಸ್ನೇಹಿತರು ಬಂದರೆ, ನನ್ನ ಮಗ ಬಂದರೆ ಎಲ್ಲ ಊಟ ಹಾಕೋನು ಅವನೇ.
ಹೌದು.
ಈಗ ಹೊಸ ಮನೇಲಿ ನಾವ್ ಹಿಂಗೆ ಬಿಸಿಲಲ್ಲಿ ನಿಲ್ಲಂಗೆ ಮಾಡಿಸ್ಬೇಡಿ, ನಮಗೆ ಸಪ್ರೇಟ್ ವ್ಯವಸ್ಥೆ ಮಾಡಿಸ್ಕೊಡಿ. ಹೊಸ ಮನೇಲಿ ನಾವ್ ಹಿಂಗೆಲ್ಲ ಹಿಂಗೆ ಬಿಸಿಲಲ್ಲಿ ನಿಲ್ಲಂಗೆ ಮಾಡೋದು ಬೇಡ, ನೀವು ನಿಲ್ಲೋದು ಬೇಡ, ನಾವು ನಿಲ್ಲೋದು ಬೇಡ.
ಇಲ್ಲಿ
ನೀವು ಹೊಸ ಮನೆ ನಮಗೊಂದು ಮೀಡಿಯಾದವ್ರಿಗೊಂದು ಸಪ್ರೇಟ್ ವ್ಯವಸ್ಥೆ ಮಾಡಿಸ್ಕೊಡಿ, ಹಾಂ ಮಾಡಿಸ್ಕೊಡಿ.
ಪ್ರೆಸ್ ಕಾನ್ಫರೆನ್ಸ್ಗೆ ಅಂತ ಒಂದು ಸ್ಥಳಾವಕಾಶ ಮಾಡಿ ಅಂತ
ಕೆಳಗಡೆ ಒಂದು ಸೆಲ್ಲರ್ ಮಾಡಿಸಿದ್ದೀನಿ.
ನೀವು ಅಲ್ಲಿಗೆ ಬರಲ್ವಲ್ಲ, ನೀವು ಅಲ್ಲಿಗೆ ಬರಲ್ವಲ್ಲ, ಕಾರಲ್ಲಿ ಹಂಗೆ ಹೊರಟು
ಕಾರ್ ಇಲ್ದ ಹಂಗೆ ಹೊಟ್ಟೋಗ್ಬಿಡ್ತೀರಾ ಸರ್.
ಏ ಬರ್ತೀನಿ ಬರ್ತೀನಿ,
ಹೊಡಿತೀರಿ.
ಸರ್ ಕರೀತೀರ ಕರೀಲ್ವ ಸರ್?
ನಿಮಗೋಸ್ಕರ ಬರ್ತೀನಿ.
ಹೋಗ್ಲಿ ಅಲ್ಗೆ.
ನಮಗೋಸ್ಕರ ಬರ್ತಾರಲ್ಲ ಮೇಡಮ್.
ನೀವು ಕಾರ್ ಇಳಿದ ತಕ್ಷಣ ಸಿಗ್ಬೇಕು ಸರ್, ಹಂಗೆ ಮಾಡ್ಕೊಳ್ಳಿ.
ಹಾಂ,
ಕಾರ್ ಇಳಿದ ತಕ್ಷಣ ಸಿಗ್ಬೇಕು ಹಂಗೆ.
ಯಾಕಂದ್ರೆ ನೀವು ಪರ್ಮನೆಂಟ್ ರಾಜಕಾರಣದಲ್ಲಿ ಇರ್ತೀವಿ ನಾವು, ಪರ್ಮನೆಂಟ್ ನಿಮ್ಮ ಹತ್ರಕ್ಕೆ ಬರಲೇಬೇಕು. ಹಾಂ, ನೀವು ರಾಜಕೀಯ ನಿವೃತ್ತಿ ಆದ್ರೂ ನಿಮ್ಮ ಹತ್ರಕ್ಕೆ ಬರಲೇಬೇಕು ನಾವು, ಹಂಗಾಗಿ ಪರ್ಮನೆಂಟ್ ಮಾಡಿಸ್ಬಿಡಿ. ಮಾಡಿಸ್ತಾ ಇಲ್ಲ, ಹೇಳ್ತಾ ಇರೋದು ಮುಂಚೆ ಚುನಾವಣಾ ನಿವೃತ್ತಿ ನೆರಳಿರ್ಲಿ ನಮಗೆ ಅಂತ.
ಚೂರು ನೆರಳಿರ್ಲಿ ಸರ್ ಒಂಚೂರು ಸಾಕಷ್ಟೇ.
ನೀವು ಬಿಸಿಲು ನಿಂತ್ಕೊಳ್ಳಿ.
ಕೆಳಗಡೆ ನೆರಳಿದೆ.
ಓಕೆ, ಅಲ್ಲ ನೀವು.
ಇಲ್ಲ.